ಹೆಸರು ಅನುರಾಧ ಅಂತ. ಆ, ನಾನು ಮುಂಚೆಯಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿದ್ದೆ.
ಏಯ್, ಹಿಂದೆ ಕೂತ್ಕೊಳ್ಳಲ್ಲ.
ಎಲ್ಲ ಕ್ಯಾರೆಕ್ಟರ್ಲ್ಲೂ ಹೀರೋಯಿನ್ ಫ್ರೆಂಡಾಗಿ ನಾನು ಮಾಡ್ಕೊಂಡು ಬಂದೆ. ಇದು ನನ್ನ ಫಸ್ಟ್ ಸೆಕೆಂಡ್ ಲೀಡಾಗಿ ನಾನು ಮಾಡ್ಕೊಂಡು ಬಂದಿರೋದು.
ಒಂಚೂರು ಹೆಂಗೋ ಹಿಡ್ಕೊಳ್ಳೋಣ ನೀನು ನಿನ್ನ ಕೈಯಲ್ಲಿ ಹಿಡ್ಕೊಂಡಿದ್ಯಾ?
ನಮ್ಮ ಡೈರೆಕ್ಟರ್ ಚಿಕ್ಕ ವಯಸ್ಸಿಂದ ನನಗೆ ಪರಿಚಯ. ಸೊ ಅವರು ಗುರ್ತಿಸಿ ನನಗೆ ಸೆಕೆಂಡ್ ಲೀಡಾಗಿ ಚಾನ್ಸ್ ಕೊಟ್ಟಿದ್ದು ಅವರು.
ಅಲ್ಲಿ ಹೆಂಗೆ ಹಿಡ್ಕೊಳ್ಳ? ಎಲ್ಲಿ ಹಿಡ್ಕೊಳ್ಳ?
ಸೊ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಹೆಂಗೆ ಹಿಡ್ಕೊಳ್ಳ? ನಿನ್ನ ಕೈಗೆ ಹಿಡ್ಕೊಳ್ಳ?
ಆಮೇಲೆ ನಂದು ಪಾತ್ರ ಇದರಲ್ಲಿ ಹೀರೋ ಲವ್ವರ್ ಪಾತ್ರ. ಒಂದು ಸಿಂಪಲ್ ಹಳ್ಳಿ ಕ್ಯಾರೆಕ್ಟರ್ ನಂದು. ಅವ್ರ ಲವ್ವರ್ ಆಗಿ ನಾನು ಈ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಇದಕ್ಕೆಲ್ಲ ಸಪೋರ್ಟಿಂಗು ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಪ್ರೊಡ್ಯೂಸರು ಅಷ್ಟೇ. ಎಲ್ಲದಕ್ಕೂ ನಾನು ನಿಂತ್ಕೊಂಡು ನೀನು ಮಾಡ್ತೀಯಾ, ಮಾಡು ಮಾಡು ಅಂತ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು. ಅವ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಆಮ್, ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ, ಈಗಿನ ಜನ್ರೇಷನಲ್ಲಿ ಏನು ಥ್ರಿಲ್ಲರ್ ಮೂವೀಸು, ಸಸ್ಪೆನ್ಸ್ ಮೂವೀಸ್ ನೋಡೋಕೆ ಇಷ್ಟಪಡ್ತಾರೆ. ಆ್ಯಕ್ಚುಲಿ ನಾನು ಜಾಸ್ತಿ ಥ್ರಿಲ್ಲರ್ ಸೀರೀಸು, ಥ್ರಿಲ್ಲರ್ ಮೂವೀಸ್ ಎಲ್ಲ ಜಾಸ್ತಿ ನೋಡ್ತೀನಿ, ನನಗೂ ಇಷ್ಟ. ಸೊ ಈ ಮೂವಿನೂ ಸಹ ನಿಮಗೆ ಟೋಟಲ್ ಪ್ಯಾಕೇಜ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಸೈ ರಮೇಶ್ ಅಂತ ಕೊರಿಯೋಗ್ರಾಫರ್ ಮಾತಾಡ್ತಾ ಇದ್ದೀನಿ. ಈ ಚಿತ್ರದಲ್ಲಿ ಮೂರು ಸಾಂಗ್ನ ಗೋವಿಂದ್ ಅವರು ತೊಗೊಂಬಂದು ನನ್ನ ಹತ್ರ ಹೇಳಿದ್ರು. ನಾನು ಫಸ್ಟ್ ಮಾಸ್ಟರ್ ಕಾರ್ಡ್ ತೊಗೊಂಡ್ಮೇಲೆ ಮಾಡಿದಂಥ ಸಿನಿಮಾ ಇದು. ಮೂರು ಸಾಂಗು ತುಂಬ ಅದ್ಭುತವಾಗಿತ್ತು. ಅದರಲ್ಲಿ ಒಂದು ಐಟಮ್ ಸಾಂಗಲ್ಲಿ ನೀವೇ ಮಾಡ್ಬೇಕು ಸರ್, ನೀವೇ ಲೀಡಾಗಿ ಮಾಡಬೇಕು ಅಂತ ಹೇಳಿದ್ರು. ಆಯಿತು ಸರ್ ಅಂತ ಒಪ್ಕೊಂಡು ಮಾಡಿದ್ದೀವಿ. ಆ ಸಿಚುವೇಶನ್ ತಕ್ಕಂಗೆ ಸಾಂಗ್ ಇದೆ, ಅದೇ ತಕ್ಕಂಗೆ ಕೊರಿಯೋಗ್ರಫಿ ಕೂಡ ಇದೆ. ಯಾಕಂದರೆ ಒಂದು ಹಳ್ಳಿ ಹಳ್ಳಿ ಸಾಂಗ್ ಹೇಗೆ ಬರಬೇಕೋ ಅದೇ ರೀತಿ ಇದೆ. ಆಮೇಲೆ ಹೀರೋ ಡ್ರೀಮ್ ಮಾಡಿದಾಗ ಹೇಗೆ ಬರಬೇಕು ಅದೇ ರೀತಿ ಇದೆ. ಎಲ್ಲೂ ಕತೆಗೆ ಸಂಬಂಧ ಇಲ್ದಂಗೆ ಮಾಡಿಲ್ಲ. ಸಾಂಗು ಅಷ್ಟೇ, ಕೊರಿಯೋಗ್ರಫಿನೂ ಅಷ್ಟೇ, ಎಲ್ಲ ಅದೇ ರೀತಿ ಬಂದಿದೆ. ನನಗೆ ಇದಕ್ಕೆ ಅವಕಾಶ ಮಾಡಿಕೊಂಡಂಥ ರವಿ ಸಿರೂರವ್ರಿಗೆ, ನಿರ್ಮಾಪಕರಾದ ಕೃಷ್ಣ ಅವ್ರಿಗೆ ಹಾಗೂ ಡೈರೆಕ್ಟ್ರು ಗೋವಿಂದ್ ಅವ್ರಿಗೆ thanks ಹೇಳ್ತೀನಿ. Thank you.
ಮೊದಲಿಗೆ ನನಗೆ ಅಪ್ಪು ಸರ್ಗೆ ನೆನ್ಸು ಮಾಡಿ ನೆನ್ಪು ಮಾಡಿಕೊಂಡು ನಂತರ ನಿಮಗೆ ನಾನು ನಮಸ್ತೆ ಹೇಳ್ತಾ, ಸರ್ಗೂ ನಮಸ್ತೆ ಹೇಳ್ತಾ ನಾನು ಮಾತು ಸ್ಟಾರ್ಟ್ ಮಾಡ್ತೀನಿ. ನಂದ್ರೆ ಮೂಲತಃ ಬಿಜಾಪುರ, ಇಲ್ಲೇ ಥಿಯೇಟ್ರ್ ಆರ್ಟ್ ಆರ್ಟಿಸ್ಟ್ ನಾನು. ಸುಮಾರು ವರ್ಷಗಳಿಂದ ಮಾಡ್ಕೊತ ಬಂದು ಸುಮಾರು ಫಿಲ್ಮ್ಗಳನ್ನು ಮಾಡಿದ್ದೀನಿ. ಮಡಿವಾಳೆಯ ಹಿರೇಮಠ ಅಂತೇಳಿ ಸರ್ದು ನಂದು ಒಂದು ಬಾಂಧವ್ಯ ಸಮರ್ಥ ನಂತರ ಸ್ಟಾರ್ಟ್ ಆಯ್ತು ರೀ. ಸಮರ್ಥದಿಂದ ತಾಜಾ ಮಾಡಿದ್ರು ಸರ್, ಅಲ್ಲಿ ಒಂದಿಷ್ಟು ಪಾತ್ರ ಕೊಟ್ಟರು. ನಂತರ ಆರ್ಟಿಸ್ಟ್ ಜೊತೆಗೆ ನನಗೆ ಪ್ರೊಡ್ಯೂಸರ್ ಅಂದರೆ ಕೋ ಪ್ರೊಡ್ಯೂಸರ್ ಆಗಿ ಎಲ್ಲ ರವಿ ಸರ್, ಕೃಷ್ಣ ಸರ್ ಮಾಡಿದ್ದು. ಮತ್ತು ನನಗೆ ಒಂದು ನಿಮಗೂ ಒಂದು ಜವಾಬ್ದಾರಿ ಇಲ್ರಿ ಅಂತೇಳಿ ಹೇಳಿದಾಗ ಅಪ್ಪ ಅಮ್ಮನಿಗೆ ಹೇಳಿದೆ. ನಮ್ಮ ಅವ್ವನ ಹೆಸರು ಬೋರಮ್ಮ ಎಸ್ ಹಿರೇಮಠ ಅಂತೇಳಿ. ಅವರು ಓಕೆ ಮಾಡಪ್ಪ, ಏನು ಮಾಡ್ತೀಯ ಅಂತ ಮಾಡಿ ಸಪೋರ್ಟ್ ಮಾಡಿದ್ರು. ನಂತರ ಒಂದು ದೊಡ್ಡ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಇದ್ರ ಈ ಫಿಲ್ಮಲ್ಲಿ. ಒಬ್ಬ ಗೆಳೆಯನಿಗೆ ನಿಂತ್ಕೊಳ್ಳೋ ಒಂದು ಸಪೋರ್ಟಿವ್ ನಿಂತ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ಬಂದೈತ್ರಿ. ಇದು ಭಾಳ ಚಲೋ ಐತಿ. ಹಿಂದೆ ಒಂದು ಎರಡು ಮೂರು ಫಿಲ್ಮ್ಗಳು ಮಾಡಿದೆ, ಸರ್ ಜೊತೆ ಮಾಡಿದ್ದೀನಿ, ಎರಡು ಮೂರು ಫಿಲ್ಮ್ ಮಾಡಿದ್ದೀನಿ.
ಬರ್ಬರಿಕಾ ಅಂತ ಮೊನ್ನೆ ಬಂತು, ಶಾಂಡಿಲ್ಯ ಸರ್ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಂತರ ನಾನು ಹೆಚ್ಚು ಥಿಯೇಟ್ರಿನಿಂದ ಹೊರಗಡೆ ಬಂದ ತಕ್ಷಣ ಸರ್ ಜೊತೆ ನಾನು ಜಾಸ್ತಿ ಕಮ್ಯುನಿಕೇಶನ್, ಹಿಂಗೆ ಮಾಡಪ್ಪ ಹಂಗೆ ಮಾಡಪ್ಪ ಅಂತ ಹೇಳ್ಕೊಟ್ಟಾರ. ನಿಜ ಹೇಳ್ತೀನಿ ರೀ, ಕನ್ನಡ ಬ ನಾ ಮಾಡ್ತಿದ್ದೆ ರೀ. ಆ ತೆಲುಗು ಬಂದಾಗ ಸರು ಮತ್ತು ಕೃಷ್ಣ ಸರು ರವಿ ಸರ್ ಎಲ್ಲ ಕಾಲು ಎಳೆಯೋರು. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದರು. ಹಾಂ, ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ತೆಲುಗು ಬತ್ತಪ್ಪ ಮಾಡಬೇಡ ಅನ್ನೋರು ಸರ್. ಸರ್ ಸರ್ ಮುಗೀತ ಸರ್ ಮುಗೀತ. ಅವತ್ತಂತೂ ಒಂದ್ಸಲ ಜ್ವರನೇ ಬಂದ್ಬಿಟ್ಟಿದ್ದು ನನಗೆ, ಯಾಕಂದ್ರೆ ತೆಲುಗು ಒಪ್ಸಕ್ ಆಗ್ತಿಲ್ರಿ. ಸರು ಮುಂಚೆನೆ ಕರೆದು, ಇಲ್ಲ ನೀನು ಈ ಥರ ಮಾಡಪ್ಪ, ನೀನು ಇದು ಕನ್ನಡ ಬರ್ದು ಕೊಡೋರು, ಇಂಚರಣಕ್ಕೆ ಚೇಡನಕ್ಕೆ ವಾಡಿ ವಾಡಿನ ಚ ಈ ಥರ ಹೇಳ್ಕೊಡೋರು ಸರ್. ಆದ್ರೇ ಕನ್ನಡನ ಪ್ರಾಕ್ಟೀಸ್ ಮಾಡಿ ಈ ಥರ ಮಾಡಿದೆ. ಲೊಕೇಶನ್ ಚಲೋ ಬಂದವ, ಹಾಡು ಚಲೋ ಬಂದವ, ಆರ್ ಎನ್ ಸರ್ ಚಲೋ ಮಾಡ್ಯಾರ, ನಂಜೇಗೌಡರು ಹಾಡು ಚೆನ್ನಾಗಿ ಬರ್ದಾರ. ನಾನು ಹೋಗಿ ಹೇಳಿದೆ, ಸರ್ ಯಾರು ಹಾಡ್ಯಾರ? ಜೇಸುದಾಸ್ ಥರ ಹೇಳ ಹಾಡ್ಯಾರ ನೋಡ್ರಿ ಸರ್ ಅಂತ ಸರ್ ಜೊತೆ ನಾನು ಅವಾಗ ಹೇಳಿದ್ದೆ. ನಾನು ಸರ್ ರಫ್ ಕಟ್ ತೋರಿಸಿದ್ರು. ಈ ಮಿಲಿಯನ್ಸ್, ಈ ಒನ್ ಮಿಲಿಯನ್ ಜಾಸ್ತಿ ಹೋಗ್ ಹೋಗ್ಬಿಟ್ಟೈತಿ, ಚಲೋ ಐತಿ ಫಿಲ್ಮ. ಫಸ್ಟ್ ಇಂಟರ್ವ್ಯೂ ನಂದು, ಏನಾದ್ರು ತಪ್ಪಾದ್ರೆ ಕ್ಷಮಿಸಿ ಸರ್. Thanks ಹೇಳಬೇಕು, ನಿಮಗೆ thanks ಹೇಳಬೇಕು, ನಮ್ಮ ಅಪ್ಪ ಅಮ್ಮಗೆ thanks ಹೇಳಬೇಕು, ನನ್ನ ಫ್ರೆಂಡ್ಸ್ಗೆ, ಎಲ್ಲ ದೇವರಿಗೆ ನಮಸ್ಕಾರ. Thank you.
ಮಾಡಲಿ ಸರ್, ಪರವಾಗಿಲ್ಲ. ಎಸ್ ಜಿ ಅವ್ರು ಬಂದು ಹೇಳಿದರು ನಮಗೆ, ಒಂದು ಒಂದು ಸಿಂಗಲ್ ಲೈನ್ ಕತೆ ಹೇಳಿದ್ರು. ಒಂದು ಸಿಂಟಿ ಒಂದು ಒಂಟಿ ಮನೇಲಿ ಒಂದು ಈ ಥರ ಸ್ಟೋರಿ ನಡೀತದೆ, ಅವ್ರ ಕ್ಯಾರೆಕ್ಟ್ರು ಅದೇ ನೋಡಿದ್ರಲ್ಲ ಆ ಥರ ಇರುತ್ತೆ ಅಂತ ಹೇಳಿದರು. ಆವಾಗ ನಾನು ಒಂದು ಸ್ವಲ್ಪ ಅದಕ್ಕೆ ಹೇಳಿದೆ, ಸ್ವಲ್ಪ ಕೆಲವು ಪಾಯಿಂಟ್ಸ್ಗಳೆಲ್ಲ ಹೇಳಿದೆ. ಆಮೇಲೆ ಶೂಟಿಂಗ್ನ ನಮ್ಮ ಭಾಗದಲ್ಲೇ ಮಾಡೋಣ ಅಂತಲೂ ಹೇಳಿದೆ. ಹೊಳೆನರಸೀಪುರ, ಅರಕಲಗೂಡು, ಹಾಸನು ಮತ್ತು ಸಕಲೇಶ್ಪುರ ಈ ಭಾಗದಲ್ಲಿ ಶೂಟಿಂಗ್ ಮಾಡಿದೆ ನಾವು.
ಓಕೆ, ಪಾಯಿಂಟ್ ಟು ಪಾಯಿಂಟ್ ಬಂದಾಗ ಪಾಯಿಂಟ್ ಟು ಪಾಯಿಂಟ್ ನಾವು ಅದನ್ನ ನೀವುಗಳು ಬರೀಕಾಗ್ಲಿ ನೀವು ಕೇಳಕ್ಕಾಗ್ಲಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಪಾಯಿಂಟ್ ಅಲ್ಲಿ ಸಾಂಗ್ ಮಾತ್ರನೇ ಮಾಡಿದ್ವಿ. ಅವಾಗ್ಲೂ ಕೂಡ ಎಲ್ಲ ಸಾಂಗು ಮಾಡಿಲ್ಲ, ಎಲ್ಲ ಸಾಂಗು ಮಾಡ್ಬೋದಿತ್ತು ಕೂಡ, ಅವತ್ತೂ ಎಲ್ಲ ಸಾಂಗು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಒಂದೊಂದು ಸಾಂಗೆ ಒಂದೊಂದು ಸರಿ ಮಾಡೋಣ, ಒಂದಷ್ಟು ನಿಮ್ಗಳ ಜೊತೆ ಭೇಟಿ ಆಗ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ನಮಗೂ. ನಾವು ಆ ಥರ ಹೋಗೋದ್ರಿಂದ ಒಂದು ಪ್ರೆಸ್ ಮೀಟ್ ಮಾಡಿ ರಿಲೀಸ್ ಮಾಡ್ಬಿಟ್ರೆ ನಿಮ್ಗಳ ಭೇಟಿ ನಮ್ಗೆ ಸಿಕ್ಕಲ್ಲ, ಒಂದು ಪಾಯಿಂಟ್. ಲಾಸ್ಟ್ ಪಿಕ್ಚರ್ ನಾನು ಸಮರ್ಥ ಮಾಡಿದಾಗ ಒಂದೇ ಪ್ರೆಸ್ ಮೀಟೇ ನಮ್ಗಾಗಿತ್ತು. ಸೊ ನಿಮ್ಮ ಜೊತೆ ನಾವು ಕನ್ವೆನೆ ಆಗ್ ನೀವು ನಾವು ಮಾತಾಡಿಲ್ಲ ಅಂತ ಅಂದ್ರೆ ನಮ್ಮ ವಿಚಾರನೂ ತಿಳಿಯಕ್ಕಾಗಲ್ಲ. ಲಾಸ್ಟ್ ಟೈಮ್ ನಮ್ಗೆ ಅದೇ ಸಮಸ್ಯೆ ಆಯ್ತು. ಪಿಕ್ಚರ್ ರಿಲೀಸ್ ಮಾಡಿದ್ವಿ ಗ್ರ್ಯಾಂಡ್ ಆಗಿ, ಬಟ್ ನಮ್ಮ ಪಿಕ್ಚರ್ ಇದೆ ಅನ್ನೋದೇ ದೊಡ್ಡದಾಗಿ ಗೊತ್ತಾಗ್ದಂಗೆ ಆಯ್ತು. ಸೊ ನಿಮ್ಮ ಮಹತ್ವ, ನಿಮ್ಮ ಒಂದು ಪಾತ್ರ ತುಂಬಾ ಇರುತ್ತೆ ಒಂದು ಸಿನಿಮಾ ಮೇಲೆ. ಹಾಗಾಗಿ ಒಂದಷ್ಟು ನಿಮ್ಮ ಜೊತೆ ಭೇಟಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ಸೊ ಒಂದೊಂದನ್ನೇ ಒಂದೊಂದು ಸರಿ ಮಾಡ್ತಾ ಇದ್ವಿ. ಅದರಿಂದ ಬರ್ಲಿಕ್ಕಾಗಿಲ್ಲ ಅವರು. ಸೊ ಹೀರೋ ಕೂಡ ನಮ್ಮ ಹೀರೋ ಫಾರಿನಲ್ಲೇ ಇರೋದ್ರಿಂದ ಅಲ್ಲೇ ಇದ್ದಾರೆ ಅವರು, ಬರ್ಲಿಕ್ಕಾಗ್ಲಿಲ್ಲ ಇಲ್ಲಿಗೆ. ಸೊ ಹಿಂಗಿದೆ sir hero heroine supporting characters ಒಂದಷ್ಟು ಇದ್ದಾರೆ. ಸೊ ಬಿಟ್ಟರೆ ಇನ್ನು ಟೆಕ್ನಿಷಿಯನ್ಸ್ ಬಗ್ಗೆ ಎಲ್ಲ ನಾನು ಲಾಸ್ಟ್ ಹೇಳಿದ್ದೆ. ನಮ್ಮ ಸೈ ರಮೇಶ್ ಅವರು ಸೈ ವಿನ್ನರು, ಲಾಸ್ಟ್ ಮಾಡಿ. ಆಮೇಲೆ ಇಲ್ಲಿ ಮಡಿವಾಳಯ್ಯ ಅಂತ ಇವ್ರು ಕೂತಿದ್ದಾರೆ, ಪಿಕ್ಚರಲ್ಲಿ ಲಾಯರ್ ಪಾತ್ರ ಮಾಡಿದ್ದಾರೆ. ಸಾಲದಕ್ಕೆ ಸಹ ನಿರ್ಮಾಪಕರಾಗಿ ಕೂಡ ಇದರಲ್ಲಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಕೃಷ್ಣ ಅಂತ. ಸೊ ಇವರು ಲಾಸ್ಟ್ ಟೈಮ್ ಬಂದಿದ್ರು, ಆದರೆ ಸ್ಟೇಜ್ ಮೇಲೆ ಬರಲಿಲ್ಲ. ಓಕೆ, ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಸತೀಶ್ ಆರ್ಯನ್ ಅಂತ. ಸೊ ನಮ್ಮ ಇದೇ ಸಿನಿಮಾನ ತೆಲುಗು ಪಿಕ್ಚರ್ ಟೋಟಲ್ ಶೂಟಿಂಗ್ ಮಾಡೋವಾಗಲೇ ನಾವು ಎರಡು ಲ್ಯಾಂಗ್ವೇಜಲ್ಲಿ ಮಾಡಿದ್ವಿ ಅಟ್ ಅ ಟೈಮ್. ಕನ್ನಡ ಒಂದ್ಸರಿ ಶಾರ್ಟ್ಸ್ ತೆಗೆದಿದ್ದೀವಿ, ತೆಲುಗು ಒಂದ್ಸರಿ ತೆಗೆದಿದ್ವಿ. ಅಟ್ ಅ ಟೈಮ್ ಎರಡು ಲ್ಯಾಂಗ್ವೇಜ್ ಶೂಟ್ ಮಾಡಿದ್ವಿ ಶೂಟ್ ಮಾಡೋವಾಗಲೇ. ಸೊ ತೆಲುಗು ಬಂದು ಅವರು ನಮ್ಮ ವೆಂಕಟೇಶ್ ರೆಡ್ಡಿ ಅಂತ ಅವರು ಜವಾಬ್ದಾರಿ ಅಂತ ಅವರು ಮುಗಿಸ್ಕೊಡ್ತಿದ್ದಾರೆ. ತೆಲುಗುನೂ ಮುಗಿದಿದೆ, ಡೈಲಾಗ್ ಅಷ್ಟೇ ಸರ್. ಇನ್ನು ಸಾಂಗ್ಸ್ ಬಂದು ಅಲ್ಲಿ ರೀಶೂಟ್ ಏನಾಗಿಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡ್ ಸಾಂಗ್ಸ್ ಇರೋದ್ರಿಂದ ನಮಗೆ ರೀಶೂಟ್ ಮಾಡಿಲ್ಲ. Song total picture dialogue version ಎಲ್ಲ ರೀಶೂಟ್ ಅಲ್ಲಿ. ಹಾಂ ಸರ್. <laughs> ಅಂದರೆ ಸರ್, ಅವತ್ತಿನ ದಿವಸ ನಾವು ಮಾಡಿದಾಗ ನಮಗೆ ತಿರುಗಳಿಗೆ ದೊಡ್ಡದಾಗಿತ್ತು, ನಮ್ಮ ತಿರುಗಳು ದೊಡ್ಡದಾಗಿತ್ತು. ಅದೇ ನೀವು ಆಗಲೇ ಹೇಳಿದ್ರಿ ನಿನ್ನೆ ಮೊನ್ನೆ ಕಟ್ ಮಾಡಿದ್ದ ಟೀಸರು ಅನ್ನೋ ಥರ, ಆ ಥರ ಆಗೋದು ಬೇಡ ಸರ್, ಅವತ್ತೇನಿತ್ತು ಅದೇ ಇರಲಿ ಸರ್. <laughs> ಓಕೆ ಓಕೆ ಸರ್, ಕೊಟ್ಟಲ್ಲ.
ಹಲೋ, ಈಗ ಕೃಷ್ಣ ಅವ್ರು ಮಾತಾಡ್ತಾರೆ. ಕೃಷ್ಣ ಅವ್ರಿಗೆ ಈ ಸಿನಿಮಾಗೆ ಮತ್ತೆ ಅದ್ಯಾರೋ ಇನ್ನೊಬ್ರ ಬಗ್ಗೆ ಮಾತಾಡ್ತಿದಾರಲ್ಲ ಅವ್ರಿಗೆ ತುಂಬಾ ಇದಿದೆ. ಯಾಕೆಂದ್ರೆ ಅವ್ರ ತುಂಬಾ ಆತ್ಮೀಯ ಸ್ನೇಹಿತರು ಇವರು. ಫಾರಿನ್ ಇದಾರಲ್ಲ ಅವ್ರ ಅವ್ರಿಗೆ ಎಷ್ಟು ಆತ್ಮೀಯರು ಅಂದ್ರೆ ಇವರು ಹಾಸನದವ್ರೆ, ಅವರು ಹಾಸನದವ್ರೆ, ನಾನು ಹಾಸನದವನೇ. ಈಗ ನಿಮ್ಮ ಪ್ರಶ್ನೆಗಳು ಇವ್ರಿಗೆ ಜಾಸ್ತಿ ಬಂದ್ರೆ ಈ ಉತ್ತರಗಳು ಜಾಸ್ತಿ ಸಿಗುತ್ತೆ ಕೃಷ್ಣ ಅವ್ರ ಹತ್ರ.
ಮತ್ತೆ ಫುಲ್ ವಿಡಿಯೋ ಕೂಡ ತೋರಿಸಿದ್ವಿ. ಅವತ್ತೇ ಹೇಳಿದ್ವಿ ನೆಕ್ಸ್ಟು ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಟೀಸರ್ ಲಾಂಚ್ ಮಾಡೋಣ ಅಂತ. ಸೊ ಅದೇ ರೀತಿ ಇವತ್ತೊಂದು ಟೀಸರ್ ಲಾಂಚ್ ಮಾಡಿದ್ದೀವಿ, ನೀವೆಲ್ಲ ನೋಡಿದ್ದೀರಿ. ಸೊ ಇನ್ನೊಂದು ಎರಡು ಮೂರು ಮೀಟಲ್ಲಿ ಒಂದು ಟ್ರೈಲರ್ ಮತ್ತು ಇನ್ನೊಂದು ಸಾಂಗ್ ಇದೆ, ಮೂರು ಸಾಂಗ್ ಇದೆ, ಅದರಲ್ಲಿ ಇನ್ನೊಂದು ಸಾಂಗ್ ಇನ್ನೊಂದು ಸರಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸರ್, ಸಿಂಹ ಗುಹೆಯಲ್ಲಿ ಏನು ನಡೆಯುತ್ತೆ ಅನ್ನೋದು ಅದು ಟ್ರೈಲರಲ್ಲಿ ನೀವು ನೋಡಿದ್ರಿ ಒಂದಷ್ಟು.
ಇದು ಕೋಇನ್ಸಿಡೆನ್ಸ್ ಅನಿಸ್ತು, ಏನಾದ್ರು ಇದೆಯಾ? ಮುಂಚೆ ಅಂತಾನೆ ಶೂಟ್ ಮಾಡಿದ್ದ ಹೇಗೆ?
ಸರ್, ಸೆನ್ಸರ್ ಆಗೇ ಒನ್ ಇಯರ್ ಆಯಿತು. ಸೊ ಹಿಂದೆನೇ ಶೂಟ್ ಮಾಡಿದ್ವಿ. ಸೊ ಆಕಸ್ಮಿಕ ಅಂತಿರೋಲ್ಲ, ಆ ಥರ ಒಂದಷ್ಟು ನೀವು ಹೇಳಂಗೆ.
ಅಲ್ಲ, ನಿಮ್ಮ ಸಿನಿಮಾ ಕತೆನ ಬೇರೆಯವ್ರು ಯಾರೋ ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅನ್ಸುತ್ತೆ.
ಟ್ರೈಲರ್ ಮಾತ್ರ ಈಗ ಕಟ್ ಮಾಡಿರೋದಲ್ಲ.
ಏನು ಸರ್
ನಿಮ್ ಸಿನಿಮಾ ಕತೆನ ಯಾರೋ ಬೇರೆಯವ್ರು ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅನ್ಸುತ್ತೆ.
ಇರ್ಬೋದೇನೆ ಸರ್. ನಾವು ನಮ್ಮ ಚಿತ್ರ ನಾವು ಆಗಲೇ ಮಾಡಿದ್ದೀವಿ, ಈಗ ಆಲ್ರೆಡಿ ಒನ್ ಇಯರ್ ಆಗಿದೆ ಸೆನ್ಸಾರ್ ಆಗಿ ಕೂಡ. ಸಿನಿಮಾದಲ್ಲಿರೋ ಕಂಟೆಂಟ್ ಈಗ ನೋಡ್ತಿದ್ರೆ ಒಂದಷ್ಟು ನಮ್ಮ ಕಥೆನ ಯಾರು ಕದ್ರು ಅನ್ನೋ ಥರ ನಮ್ಗೆ ಅನಿಸ್ತಿದೆ.
ನಿಮ್ಮ ಸಿನಿಮಾದಲ್ಲಿ
ಅಲ್ಲ, ನಿಮ್ಮ ಸಿನಿಮಾದ ಕತೆ ರಿಯಲ್ ಕಾಲ್ಪನಿಕನ?
ನಮ್ಮ ಸಿನಿಮಾ ಕತೆ ಕಾಲ್ಪನಿಕ. ನಾನು ಲಾಸ್ಟ್ ಇದರಲ್ಲೂ ಹೇಳಿದ್ವಿ, ಕಾಲ್ಪನಿಕ ಕತೆ. ಯಾವುದೇ ಒಂದು ಇನ್ಸ್ಪಿರೇಷನ್ ಆಗಲಿ, ಯಾರೊಬ್ಬರ ಮೇಲೂ ಒಂದು ರಿಯಲ್ ಸ್ಟೋರಿ ಇನ್ಸಿಡೆಂಟ್ಸ್ ಆಗಲಿ ಇಟ್ಕೊಂಡು ನಾವು ಮಾಡಿಲ್ಲ. ಸೊ ಅದು ನಮ್ಮ ಕಲ್ಪನೆಗೆ ಬಂದಿದೆ, ನಾನು ಮಾಡಿದ್ದೀನಿ ಕತೆನ. ಆ ಕತೆ ಥರ ಒಂದಷ್ಟು ಹೊರಗಡೆ ನಡೀತಿದೆ ಅಂತ ಅಂದಾಗ ಅದಕ್ಕೆ ನಾವು ಏನು ಹೇಳೋದು ಗೊತ್ತಿಲ್ಲ.
ನಿಮ್ಮ ಸಿನಿಮಾದ ಹೀರೋ
ಅಲ್ಲ, ಅದರಲ್ಲಿ ಕೋಟ್
ಹಾಂ
ಎಷ್ಟು ವಿಡಿಯೋಗಳು ಮಾಡ್ಕೊಂಡಿರ್ತಾರೆ?
ಅವ್ರಿಗೂ ಅದೇ ತರ ಕರೆ.
ಖಂಡಿತ ಅದನ್ನ ನೀವು ಸಿನಿಮಾದಲ್ಲೇ ನೋಡಿದ್ರೆ ಚೆನ್ನಾಗಿ, ಇಲ್ಲಿ ರಿವೀಲ್ ಮಾಡಿದ್ರೆ ಅದಕ್ಕೆ ಅಷ್ಟು ಇದಿರಲ್ಲ. ಸೊ ಆ ಪಾಯಿಂಟ್ ಬಂದು ವಿಡಿಯೋ ಮಾಡ್ತಾರೆ ನಿಜ. ಸೊ ಏನಕ್ಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಅದೆಲ್ಲ ನೀವು ಸಿನಿಮಾದಲ್ಲೇ.
ಅಲ್ಲ, ಟೀಸರ್ ಅಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ನ ಮೇಂಟೈನ್ ಮೆನ್ಷನ್ ಮಾಡಿದಿರಲ್ಲ, ಟೂ ಹಂಡ್ರೆಡ್ ಪ್ಲಸ್ ಅಂತ.
ಹೀರೋ ಯಾವ ಪಾತ್ರ ನಿಭಾಯಿಸಿದ್ದಾರೆ ಸಿನಿಮಾದಲ್ಲಿ?
ಹೌದು
ಸೊ ಅದು ಒಂಥರ ಕಾಕತಾಳೀಯ ಮ್ಯಾಚ್ ಆಗ್ತಾ ಇದೆ, ಅದಕ್ಕೆ ಕೇಳಿದ್ದು.
ಹಾ,
ಸರ್, ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ನೀವು ನೋಡಿದ್ರಿ ಇತ್ತು, ನಾವು ಸುಮ್ಮನೆ ಹಾಕಿಲ್ಲ ಅಲ್ಲಿ. ನೀವು ನೋಡಿದ್ರಿ ಆ ಬೆಡ್ ಶೀಟ್ ಬೆಡ್ ಎತ್ತಿದಾಗ ಅದ್ರ ಕೆಳಗಡೆ ಒಂದಷ್ಟು ನಿಮಗೆ ಫೋಟೋಸ್ ಕೂಡ ಕಾಣಿಸ್ತಿದೆ. ಸೊ ಹಾಗಾಗಿ ಅದನ್ನ ಕಾಕತಾಳೀಯವಾಗಿ ನಾನು ಹೇಳ್ತಾ ಇಲ್ಲ, ಅಲ್ಲ ಅಂದ್ರೆ ಏನೋ ಸುಮ್ಮನೆ ಹೇಳಬೇಕು ಅಂತಾನು ಹೇಳಿಲ್ಲ, ಅಲ್ಲಿ ಅಲ್ಲೇ ತೋರಿಸಿದ್ವಿ ಕೂಡ, ಟೀಸರಲ್ಲೇ ನೀವೇ ನೋಡಿದ್ದೀರಿ ಆ ಪಾಯಿಂಟ್ಸ್.
ಹೀರೋ ಏನು ಬ್ಯಾಕ್ ಗ್ರೌಂಡ್ ಏನಾಗಿರ್ತಾನೆ? ಪೊಲಿಟಿಕಲ್
ಸರ್ ಅದು ನೋಡ್ಬೇಕು ಸರ್, ನೀವು ಥಿಯೇಟ್ರಲ್ಲೇ ನೋಡ್ಬೇಕಾಗುತ್ತೆ. ಪೊಲಿಟಿಕಲ್ ಬ್ಯಾಕ್ಗ್ರೌಂಡಾ, ಏನು ಬ್ಯಾಕ್ಗ್ರೌಂಡ್ ಇದೆ ಆ ವ್ಯಕ್ತಿಗೆ, ಆ ಹೀರೋ ಅನ್ನೋ ಪಾತ್ರಕ್ಕೆ ಅನ್ನೋದು.
ಈಗ ಒಂದು ವರ್ಷ ಆಯ್ತು ಸೆನ್ಸಾರ್ ಆಗಿ, ಇವಾಗ ನಿಮ್ಮ ಸಿನಿಮಾ ಜೀವ ಬಂದಂಗೆ ಆಗಿದೆ.
ಹೌದು ಸರ್. ಇಲ್ಲ ಸರ್, ಈಗ ಏನಂದ್ರೆ ಸಿಚುವೇಶನ್ ಹಂಗಿರೋದ್ರಿಂದ ಇವಾಗ ಜೀವ ಬಂದಿದೆ ಅಂತ ತಾವು ಹೇಳ್ತಾ ಇರ್ಬೋದು ಅಂತ ನನ್ಗೆ ಗೊತ್ತು, ನನ್ಗೆ ಅದು ಇರ್ಲಿಲ್ಲ. ಏನಕ್ಕೆ ಅಂದ್ರೆ ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದಾಗ ಇದ್ರ ಯಾವುದು ಸುದ್ದಿ ಇರ್ಲಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ನಾವು ಅವತ್ತು ಕೂಡ ಹೇಳಿದ್ದೀವಿ ನೆಕ್ಸ್ಟ್ ಜೂನಲ್ಲಿ ರಿಲೀಸ್ ಬರಬೇಕು ಅಂತ ಪ್ಲಾನ್ ಮಾಡ್ತಿದೀವಿ ಅಂತ ನಾನು ಅವತ್ತು ಮಾತಾಡಿದ್ದೀನಿ ನಿಮ್ಗಳ ಜೊತೆ ಎಲ್ಲ. ಸೊ ಗೊತ್ತಿಲ್ಲ, ಈಗ ನಾವು ಟೀಸರ್ ರಿಲೀಸ್ ಮಾಡೋ ಟೈಮಲ್ಲಿ ಅದು ಆ ಥರ ಒಂದು ಆಗ್ತಿದೆ ಅನ್ನೋದು
ಆದ್ರೆ ಅವಾಗ ಇದು ಯಾವ್ದ್ರ ಬಗ್ಗೆನೂ ಮಾತಾಡಿರ್ಲಿಲ್ಲ ನೀವು.
ಸರ್. ಅವತ್ತು ಬಂದು ಹೌದು
ಮನೆ ಎದುರು ಒಂದು ಕೊಲೆ ಆಗತ್ತೆ, ಅದೇ ವಿಚಾರನೇ ಮಾತಾಡಿದ್ರಿ ಅವತ್ತೆಲ್ಲ.
ಸರ್, ಅವತ್ತು ಒಂದಷ್ಟು ವಿಚಾರಗಳನ್ನ ಸೀಕ್ರೆಟ್ ಆಗಿ ಇಡಬೇಕು ಅನ್ನೋದು ಇತ್ತು ಸರ್, ಥಿಯೇಟರ್ ಲೆವೆಲ್ ಅಂತ. ಸೊ ಎಲ್ಲ ಗೊತ್ತಿರೋ ಇದು ಎಲ್ಲೂ ನಡೆದಿಲ್ಲ, ನಾವೆಲ್ಲೋ ಹೊಸದಾಗಿ ನಾವೇ ಹೇಳ್ತಿದ್ದೀವಿ ಅನ್ನೋ ಪಾಯಿಂಟ್ ನನಗಿತ್ತು ಅವತ್ತೊಂದು ದಿವಸ. ಸೊ ಒಂದು ಆ ಥರ ಹೊರಗಡೆ ಏನೋ ವಿಚಾರಗಳು ನಡೀತಿದೆ, ಬಟ್ ನಾನು ಮುಂಚೆನೇ ಯೋಚನೆ ಮಾಡಿ ಈ ಥರದೊಂದು ಸೀನ್ಗಳಾಗ್ಬೋದು, ಆಗಿರ್ಬೋದು ಅನ್ನೋದು ನಮ್ಮ ಕಲ್ಪನೆಗೆ ತಕ್ಕಂತೆ ನಾನು ಮಾಡಿದ್ದೀನಿ, ಅವತ್ತೊಂದು ದಿವಸನೇ ಮಾಡಿದ್ದೀನಿ. ಸೊ ಈಗೇನು ಹೊಸದಾಗಿ ನಾವು ಇದು ಮಾಡಿರೋ ಪಾಯಿಂಟ್ಸ್ ಅಲ್ಲ. ಸೊ ಅವತ್ತು ಒಂದು ಏನ್ ಸರ್,
ಟ್ರೈಲರ್ ಟ್ರೈಲರ್ ಹೊಸದ? ಟ್ರೈಲರ್ ಕಟ್ ಮಾಡಿರೋದು ಹೊಸದ, ರೀಸೆಂಟ್ ಆಗಿ ಮಾಡಿದೀರಾ?
ಟ್ರೈಲರು ಒಂದಷ್ಟು ಮಾಡಿದ್ವಿ, ಇನ್ನು ಒಂದೊಂದು ಸ್ವಲ್ಪ ಮಾಡ್ಯುಲೇಷನ್ ಮಾಡಿದೀವಿ ಅಷ್ಟೇ.
ಇನ್ಸಿಡೆಂಟ್ ಆದ್ಮೇಲೆ ಮತ್ತೊಂದಿಷ್ಟು
ಸ್ವಲ್ಪ ಸರ್ ಈಗ ಟ್ರೆಂಡ್ಗೆ ನಾವು ಏನೋ ಒಂದಷ್ಟು ಮಾಡ್ಕೊಳ್ಳೇಬೇಕಾಗತ್ತೆ, ನಿಮ್ಗೆ ಗೊತ್ತಿರೋ ವಿಚಾರಗಳೇನೆ. ಸೊ ಟ್ರೆಂಡ್ ಹೇಗೋಗುತ್ತೆ ಆ ಥರ. ಈಗ ಇಲ್ಲದೆ ಇರೋದನ್ನ ಕತೆನ ನಾವು ತೋರ್ಸಕ್ ಹೊರಟು ಏನೋ ಒಂದು ಹಿಂಗೂ ನಡೀಬೋದು ಅನ್ನೋ ಪಾಯಿಂಟ್ ಇಟ್ಕೊಂಡು ನಾನು ಕತೆ ಮಾಡಿದ್ದೆ. ಸೊ ಅದನ್ನ ನಾನು ಅಲ್ಲಿ ತೋರ್ಸೋದ್ರ ಬದಲು ಅವತ್ತಿನ ದಿವಸ ಈಗ ಗೊತ್ತಿರೋ ವಿಚಾರನೇ ಎಲ್ಲರಿಗೂ ಗೊತ್ತಾಗ್ತಿದೆ ಎಲ್ಲ ವಿಚಾರಗಳು. ಸೊ ಹಾಗಾಗಿ ಇವತ್ತು ಅದನ್ನ ರಿವೀಲ್ ಮಾಡಿದ್ವಿ,
ಇವಾಗ ರಿಲೀಸ್ ಯಾವಾಗ? ಜೂನ್?
ಜೂನ್ ಪ್ಲಾನ್ ಮಾಡ್ತಿದ್ವಿ ಸರ್.
ದಿನಾ ಟಿವಿಯಲ್ಲಿ ನೋಡಿ ನೋಡಿ ಜನಗಳಿಗೆ ಮತ್ತೆ ಕೂತಲ್ಲ ಅದೇ ನೋಡ್ಬೇಕು ಅಂತ ಅನ್ಸಲ್ಲ ಏನು?
ಇದನ್ನ ಬಿಟ್ಟು ಇನ್ನೊಂದಷ್ಟು ಬೇರೆ ವಿಚಾರಗಳಿರುತ್ತೆ ಸರ್, ಒಂದೇ ವಿಚಾರ ಇರಲ್ಲ. ಒಂದು ಎರಡೂವರೆ ಗಂಟೆ ವಿಚಾರನ ನಾವು ಒಂದು ಇದರಲ್ಲೇ ನಾವು ತೋರಿಸ್ಲಿಕ್ಕೆ ಆಗಿರಲ್ಲ ಟೀಸರ್ ಅಂತ. ಸೊ ಸಿನಿಮಾದಲ್ಲಿ ಆಗ್ಲೇ ಹೇಳ್ದಂಗೆ ಇನ್ನೊಂದು ಬೇರೆ ಸಬ್ಜೆಕ್ಟು ಇದೆ, ಲಾಸ್ಟ್ ಟೈಮ್ ಹೇಳಿದ್ರು ಅಂತ ಸರ್ ಕೇಳಿದ್ರು ಏನೆಲ್ಲ ಇತ್ತು ಅನ್ನೋದ್ರ ಬಗ್ಗೆ. ಸೊ ಅದೇ ತರ ಈ ಒಂದೆರಡೇ ಪಾಯಿಂಟ್ ಅಲ್ಲ ಒಂದು ಸಿನಿಮಾ ಅಂತ, ಇನ್ನೊಂದಷ್ಟು ಪಾಯಿಂಟ್ಸ್ ಇದೆ
ಫೈನಲಿ ಅರೆಸ್ಟ್ ಆಗ್ತಾರ?
ಸರ್. ಅದು ನೀವು ಸಿನಿಮಾದಲ್ಲಿ ನೋಡ್ಬೇಕು ಸರ್ ಆ ಪಾಯಿಂಟ್ ಕೂಡ. ಯಾಕಂದ್ರೆ ನಾವು ಒಂದಷ್ಟು ವಿಚಾರ ಅದೇ ಈಗ ಸರ್ ಹೇಳಿದ್ರು ಇಲ್ಲೇ ನೋಡ್ಬಿಟ್ರೆ ಇಲ್ಲೇ ನೋಡ್ಬಿಟ್ರೆ ಅಂದ್ರೆ, ಸೊ ಈಗೆಲ್ಲ ಡಿಸ್ಕಷನ್ ಆಗಿದ್ದು ಇದೇ ಡಿಸ್ಕಷನ್ ಮತ್ತೆ ಟಿವಿಯಲ್ಲೇ ಸಿಗುತ್ತೆ ನಮಗೆ, ಯೂಟ್ಯೂಬಲ್ಲಿ ಸಿಗುತ್ತೆ, ಎಲ್ಲಾ ಕಡೆ ಸಿಗೋದ್ರಿಂದ ಸೊ ನೀವು ಹೇಳ್ದಂಗೆ ಟೋಟಲ್ ಕತೆ ನಾವು ಇಲ್ಲೇ ಕೊಟ್ಟಂಗಾಗುತ್ತೆ. ಈಗ ನಾನು ಎರಡು ಪಾಯಿಂಟ್ ರಿಲೀಸ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಒಂದು ಮರ್ಡರ್ಸ್ ಬಗ್ಗೆ ಒಂದಷ್ಟು ಹೇಳಿದ್ದೀನಿ, ಈ ಟೈಮ್ ಈ ಥರದೊಂದು ಪಾಯಿಂಟ್ ಇದೆ. ಸೊ ನೆಕ್ಸ್ಟ್ ಟೈಮ್ ಒಂದು ಟೀಸರ್ ಅಂತ ಸರ್ ಟ್ರೈಲರ್ ಲಾಂಚ್ ಮಾಡಿದಾಗ ಒಂದಷ್ಟು ಬೇರೆ ವಿಚಾರ ಇನ್ನೊಂದು ವಿಚಾರ ಹೇಳ್ತೀನಿ ಸರ್.
ನಿಮ್ ಟೈಟಲ್ ನೋಡಿದ್ರೆ, ಈಗ ಟ್ರೈಲರು ನೋಡಿದ್ರೆ ಆ, ಜಾಸ್ತಿ ಅದೇ ನಡೀತದ ಅಂತ ಅನ್ಸುತ್ತೆ.
ಹಾಂ ಸರ್, ಹಾಂ ಸರ್, ಅದೊಂದೇ ನಡೆಯಲ್ಲ ಸರ್, ಸಮಾಜಕ್ಕೊಂದಷ್ಟು ವಿಷಯನೂ ಕೊಟ್ಟಿದ್ದೀನಿ ಸರ್. ಹೀಗಾದ್ರೆ ನಾವು ಹೇಗಿರ್ಬೇಕಾಗತ್ತೆ ಅನ್ನೋದ್ರ ಪಾಯಿಂಟು ಕೂಡ ಅದರಲ್ಲಿ ಅರ್ಥ ಆಗುತ್ತೆ ಸರ್.
ಅಲ್ಲ, ತಿರುವುಗಳಿವೆ, ಎಚ್ಚರ ಟ್ಯಾಗ್ಲೈನ್ ಕೊಟ್ಟಿದ್ರು, ಏನೇನ್ ತಿರುವುಗಳಿರ್ತವೆ?
ಹಾಂ ಸರ್, ಆ ತಿರುವುಗಳು ನೀವು ಖಂಡಿತ ಅದನ್ನು ಕೂಡ ನೀವು ಸಿನಿಮಾದಲ್ಲೇ ನೋಡಬೇಕು. ಯಾಕೆ ಅಂತ ಅಂದ್ರೆ ಒಂದು, ಹೌದು ಸರ್,
ಎಲ್ಲ ಸಿನಿಮಾದಲ್ಲೇ ನೋಡ್ತೀವಿ, ಇಲ್ಲಿ ನಮ್ಗೆ ಏನೋ ಸ್ವಲ್ಪ ಮಾಹಿತಿ ಬಿಟ್ಬಿಡಿ.
ಇಷ್ಟು ಮಾಹಿತಿ ಕೊಡ್ತಾನೆ ಇದ್ದೀನಿ ಸರ್ ಖಂಡಿತ. ಆ, ತಿರುವುಗಳಂದ್ರೆ ಒಂದು ಸುಮಾರು ವಿಚಾರಗಳಲ್ಲಿ ಏನ್ ಹೇಳ್ಬೇಕಂದ್ರೆ ಸೀನ್ಗಳಲ್ಲೂ ತಿರುವುಗಳಿದೆ, ಅದು ಬಿಟ್ಟು ಸ್ಕ್ರೀನ್ ಪ್ಲೇಯಲ್ಲಿ ಒಂದಷ್ಟು ತಿರುವುಗಳಿದೆ. ಸ್ಕ್ರೀನ್ ಪ್ಲೇಯಲ್ಲಿ ಆಟ ಆಡಿದ್ದೀನಿ ಅಂದ್ರೆ ಆ, ಈ ಸೀನ್ಗೂ ಆ ಸೀನ್ಗೂ ಲಿಂಕ್ ಆಗೋಂಥ ಪಾಯಿಂಟ್ಸ್ ಇರುತ್ತೆ. ನಿಮ್ಗೆ ಎಕ್ಸಾಂಪಲ್ ಒಂದು ಒಂದು ಮಾತ್ರ ಒಂದು ತಿರುವು ಪಾಯಿಂಟ್ ಹೇಳ್ತೀನಿ. ವಿಷಯ ಏನಂದ್ರೆ ಯಾವುದೋ ಒಂದು ಸೀನಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಚಿಕ್ಕದೊಂದು ಆಕ್ಸಿಡೆಂಟ್ ಆಗಿ ಆ ಪಾತ್ರಧಾರಿ ಹೀರೋ ಕೇಳ್ತಾನೆ ಅಲ್ಲಿ ಬಂದು ಏನಾಯ್ತು ಅಂತ. ಸೊ ಆ ಸೀಕ್ವೆನ್ಸ್ ಅಲ್ಲಿ ಅವ್ರಿಗೆ ಹಿಂಗ್ ಹಿಂಗಾಯ್ತು, ಹೀರೋಯಿನ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಸೊ ಕಟ್ ಮಾಡಿ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಹೀರೋಯಿನ್ ಬೆಡ್ ಮೇಲೆ ಮಲಗಿರ್ತಾಳೆ ಬ್ಯಾಂಡೇಜಸ್ ಜೊತೆ. ಸೊ ಏನಕ್ಕೆ ಮಲಗಿರ್ತಾಳೆ ಅವಳ ಬ್ಯಾಂಡೇಜ್ ಜೊತೆ, ಏನಾಗಿತ್ತು? ಸೊ ಈ ತರ ಒಂದಷ್ಟು ತಿರುವುಗಳಿದೆ, ಕಥೆಯಲ್ಲಿ ಒಂದಷ್ಟು ತಿರುವಿದೆ, ಸ್ಕ್ರೀನ್ ಪೇಲ್ ಒಂದಷ್ಟು ತಿರುವಿದೆ. ಈ ಸೀನ್ ಏನಕ್ಕೆ ನಡೆಯುತ್ತೆ, ಈ ಎಂಡಿಂಗ್ ಅಲ್ಲಿ ಏನೋ ಅಂದ್ಕೊಂಡಿರ್ತೀವಿ, ನೆಕ್ಸ್ಟ್ ಏನೋ ಆಗಿರುತ್ತೆ. ಈ ಪಾಯಿಂಟ್ ನಾನು ನೆಕ್ಸ್ಟ್ ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಕೂಡ ಹೇಳಿದ್ದೀನಿ ಸರ್.
ನೀವೀಗ ಕುತೂಹಲ ಹೆಚ್ಚಿಸೋದಕ್ಕೆ ಈ ಟ್ರೈಲರ್ ತೋರಿಸ್ಬಿಟ್ರಿ. ನಾಳೆ ರಿಲೀಸ್ ಟೈಮಲ್ಲಿ ಯಾರಾದ್ರೂ ಸ್ಟೇ ತಂದ್ರೆ ಏನ್ ಮಾಡ್ತೀರಿ?
ಸರ್, ಸ್ಟೇ ತಂದ್ರೆ ಏನ್ ಮಾಡ್ತೀರಾ ಅನ್ನೋದಕ್ಕೆ ನಮ್ದು ಆಲ್ರೆಡಿ ಸೆನ್ಸಾರ್ ಆಗಿ.
ಅಲ್ಲ, ಸೆನ್ಸರ್ ಪ್ರಾಬ್ಲಮ್ ಆಗಲ್ಲ ಅದು.
ಹಾಂ ಸರ್,
ರಿಲೀಸ್ ಟೈಮ್ ಹೇಳ್ತಾ ಇರೋದು. ಈಗೆಲ್ಲ ತೋರಿಸ್ಬಿಟ್ಟಿದ್ದೀರಾ, ಏನೋ ಎಲ್ಲ ಜನ ಬಂದ್ಬಿಡ್ಲಿ, ನಿರೀಕ್ಷೆ ಹೆಚ್ಚಾಗ್ಲಿ ಅಂತೇಳಿ. ಆ ಸೀಕ್ರೆಟ್ ಇಟ್ಕೊಂಡಿದ್ರೆ ಒಂದು ಜನ ಬರೋರು. ಈಗ ಪರಿಸ್ಥಿತಿ, ಸಿನಿಮಾ ರಂಗದ ಪರಿಸ್ಥಿತಿ ನಿಮಗೆ ಗೊತ್ತು, ಥಿಯೇಟರ್ ಜನನೇ ಬರ್ತಾ ಇಲ್ಲ.
ಹೌದು
ಇಂಥ ಪರಿಸ್ಥಿತಿಯಲ್ಲಿ ಮತ್ತೆ ಇನ್ನೊಂದು ಏನಾರ
ಸರ್, ನಮ್ಗನ್ಸುತ್ತೆ ಆ ಸ್ಟೇ ಏನ್ ತರ್ತಾರೋ ತರಲ್ವೋ ಅದು ನನ್ಗೆ ಗೊತ್ತಿಲ್ಲ. ಅದು ಬಂದಾಗ ಅದೇನಾಗುತ್ತೆ ಅಂತ ನೋಡ್ಬೇಕಾಗತ್ತೆ.
ಗೌರ್ಮೆಂಟ್ ಸಪೋರ್ಟ್ ಮಾಡುತ್ತೆ.
ಯಾಕೆಂದ್ರೆ ಇಲ್ಲ ಸರ್, ನನ್ನ ನಾವು ಏನೋ ಒಂದು ಧೈರ್ಯ ಅಂದ್ರೆ ಗೌರ್ಮೆಂಟ್ ಸಪೋರ್ಟು, ನಾನು ಗೌರ್ಮೆಂಟ್ನ ನಂಬಿಲ್ಲ, ಯಾರ್ದೊಂದು ನಂಬ್ಕೊಂಡು ನಾವು ಇದು ಮಾಡ್ತಾ ಇಲ್ಲ, ನಮ್ಮ ಇದ್ರ ಮೇಲೆ ನಾವು ಮಾಡಿದ್ದೀವಿ. ಒಂದು ಪಾಯಿಂಟ್ ಅಂದ್ರೆ ನಮ್ಮ ಧೈರ್ಯ ಏನಂದ್ರೆ, ಸೊ ಎಲ್ಲ ವಿಚಾರನೂ ಅದಕ್ಕೆ ಲಿಂಕ್ ಮಾಡ್ಕೊಂಡು ನೋಡಿದಾಗ ಅದನ್ನ ನೀವು ಯೋಚನೆ ಮಾಡೋ ಥರ ಹಾಕ್ಬೋದು, ಅದು ಬೇರೆ ವಿಚಾರ. ಆದ್ರೆ ನಮಗೇನಂದ್ರೆ ಸೆನ್ಸಾರ್ ಆಗಿ ಒನ್ ಇಯರ್ ಆಗಿದೆ ಟೋಟಲ್ ಆಗಿ. ಅಲ್ಲಿ ಸೆನ್ಸಾರಲ್ಲಿ ನಿಮಗೆ ಗೊತ್ತು, ಏನೇ ಆ ಥರ ದೊಡ್ಡದಾಗಿ ಸಮಸ್ಯೆಗಳಿದ್ರೆ ಖಂಡಿತ ಅವರು ಅದನ್ನ ರಿಜೆಕ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಕಟ್ ಮಾಡಿಸ್ತಾರೆ, ಎಲ್ಲನೂ ಆಗುತ್ತೆ. ವಿತೌಟ್ ಕಟ್ಸಲ್ಲಿ ಕೊಟ್ಟಿದ್ದಾರೆ ನಮಗೆ. ಸೊ ಹಾಗಾಗಿ ಆ ಥರ ಒಂದು ಸನ್ನಿವೇಶ ಬರಲ್ಲ ಅನ್ಸುತ್ತೆ, ನೋಡ್ಬೇಕು ಸರ್.
ಅಂದ್ರೆ ಈಗ ಎಚ್ಚರಿಕೆ ಕೊಟ್ಟಿದ್ದೀವಿ, ಹೇಗಿರಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ ಬೆಂಬಲ ಅಂತ.
ಹ್ಮ್
ಅಂದ್ರೆ ಮೊಬೈಲ್ ಶೂಟ್ ಮಾಡ್ಕೊಂಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ.
ಸರ್, ಅದು ನೋಡಿದಾಗ ಒಂದಷ್ಟು ಗೊತ್ತಾಗುತ್ತೆ ಸರ್. ಈ ತರ ಆದ್ರೆ ಈಗ ಕಲ್ಲು ನೋಡಿ ಎಡು ಬಿದ್ದಾಗ, ನಾವು ಎಡು ಬಿದ್ದಾಗ ನೆಕ್ಸ್ಟ್ ಕಲ್ಲು ಬಿದ್ದು ತೋರಿಸ್ಲೇಬೇಕಾಗಿಲ್ಲ ಸರ್. ಅಲ್ಲಿ ಕಲ್ಲಿದೆ ಅಂದ್ರೆ ಅಲ್ಲಿ ಎಡುತ್ತೀವಿ ಅಂತ ಗೊತ್ತಾಗುತ್ತೆ ಸರ್. ಈಗ ಮೊಬೈಲಲ್ಲಿ ಒಂದು ಈ ತರ ಸಮಸ್ಯೆ ಆಗ್ತಿದೆ ಅಂದ್ರೆ, ಓ ಮೊಬೈಲ್ ಇಟ್ಕೊಂಡು ಇಷ್ಟೆಲ್ಲ ಸಮಸ್ಯೆ ಇದೆ ಅನ್ನೋ ಪಾಯಿಂಟ್ ನಮ್ಗೆ ಅರಿವು ಬರುತ್ತೆ ಕಾಮನ್ ಆಗಿ. ಸೊ ಆ ಪಾಯಿಂಟ್ ನಾವು ರೈಸ್ ಮಾಡಿದ್ವಿ ಸರ್.
ಏನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ?
ಎ ಸರ್ಟಿಫಿಕೇಟ್ ಕೊಟ್ಟಿದ್ರು, ಮತ್ತೆ ಯು ಎ ಮಾಡಿಸಿದ್ವಿ ಸರ್.
ಏನ್ ತೆಗೆದ್ರಿ ನೀವು ಕೊಡೋದಕ್ಕೆ?
ಏನ್ ಸರ್?
ಏನ್ ಕಟ್ ತೆಗೆದ್ರಿ?
ಸರ್ ಅದು ನಾನು ಈಗಲೇ ರಿವೀಲ್ ಮಾಡಲ್ಲ, ರಿಲೀಸ್ ಆದಾಗ ಒಂದಷ್ಟು ವಿಚಾರಗಳು ಹೇಳ್ತೀನಿ ಸರ್. ರಿಲೀಸ್ ದಿವಸ.
ನಿಮ್ ನೇಟಿವ್ ಎಲ್ಲಿ ಸರ್?
ಪಾವಗಡ ಓಕೆ ಸರ್, ಇನ್ನೂ ಮಾತಾಡ್ತಿದ್ದೀವಿ, ಮಾರ್ಸ್ ಸುರೇಶ್ ಅಂತ ಮಾತಾಡ್ತಿದ್ವಿ, ನೋಡೋಣ ಸರ್, ಇನ್ನೂ ಡಿಸೈಡ್ ಆಗಿಲ್ಲ ಇಂಥವ್ರೇ ಡಿಸ್ಟ್ರಿಬ್ಯೂಟರ್ ಅನ್ನೋದೊಂದು ಪಾಯಿಂಟ್ ಇನ್ನು ನಾವು ಇದು ಮಾಡಿಲ್ಲ.
ಡಿಸ್ಟ್ರಿಬ್ಯೂಷನ್ ಯಾರು? ಡಿ ಕೆ she ಇದಾರೆ ನೋಡಿ ತುಂಬಾ.
<laughs>
ಹೆಚ್ಚಿನ ವಿಡಿಯೋಗಳಿಗೆ Pratidhvani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.